ಮಾಡಿ. ಈಗ ನಿಮ್ಮ ಹಿಂದೆ
ನಮ್ಮ ಅಜ್ಜಿ ಬಗ್ಗೆ ಕೇಳಿದ್ರಿ ನೀವು, ನಮ್ಮ ಗಂಗಮ್ಮ ಅಂತ.
ಹ್ಮ್
ಅವರು ಮೂಲ ಮಲ್ಲೂರು ಅಂತ, ಗೌರಿಪುರಕ್ಕೆ ಹತ್ರದಲ್ಲೇ ಬರುತ್ತೆ.
ಹ್ಮ್ ಹ್ಮ್
ಅಲ್ಲಿಯವರವರು ನಮ್ಮ ಅಜ್ಜಿ
ನಿಮ್ಮ ಗಂಗಮ್ಮವರು.
ಗಂಗಮ್ಮ.
ನಿಮ್ಮ ತಾಯಿಯವರು ಜಗದಾಂಬ, ಅವರು ಯಾವ ಊರಿನವರು?
ಹೌದು, ಅವರು ಜಗಳೂರು ಅಂತ, ಅದು ದಾವಣಗೆರೆ ಡಿಸ್ಟ್ರಿಕ್ಟು.
ಹಾಂ ಹಾಂ
ಮೊದಲು ಚಿತ್ರದುರ್ಗ ಜಿಲ್ಲೆನಲ್ಲೇ ಇತ್ತದು.
ಹ್ಮ್
ಚಳ್ಳಕೆರೆಗೆ ಒಂದು 40 ಕಿಲೋಮೀಟರ್ ದೂರದಲ್ಲಿ ಇದೆ ಅದು.
ಹ್ಮ್
ಅಲ್ಲಿಯವರವರು. ನಮ್ಮ ಅಜ್ಜ ಅವರು ಶಾನ್ಭೋಗರಾಗಿದ್ದರು, ರಾಘವೇಂದ್ರ ಅಂತ, ತಾಯಿಯ ತಂದೆ.
ಹಾಂ ಹಾಂ. ನೀವು ಚಿತ್ರದುರ್ಗಕ್ಕೆ ಹೆಚ್ಚು ಹತ್ರ ಹೋಗ್ತಿದ್ರಾ ಇಲ್ಲ?
ಹೌದು, ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಇದ್ದರೂ ಕೂಡ ದಸರಾ ಮತ್ತು ಈ ಬೇಸಿಗೆ ರಜೆ ಬಂದರೆ ನಾವು ಚಳ್ಳಕೆರೆ, ಚಿತ್ರದುರ್ಗ.
ಹ್ಮ್ ಹ್ಮ್ ಹಾಂ
ಚಿತ್ರದುರ್ಗದಲ್ಲಿ ನಮ್ಮ ಅತ್ತೆ ಅಂದರೆ ಶ್ಯಾಮಲಾಂಬ ಅವರು ಅಲ್ಲೇ ಇದ್ದರು.
ಹಾಂ.
ಅಲ್ಲಿ ರಜೆ ಕಳೀತಾ ಇದ್ವಿ 2 ತಿಂಗಳ ಕಾಲ. ಅಜ್ಜಿ ಮನೆ
ಅಲ್ಲಿ ತಾರಾಸು ಅವರ ಮನೆಯಲ್ಲ ಇತ್ತು ಅಂತಲ್ಲ,
ಚಿತ್ರದುರ್ಗದಲ್ಲಿ ನಾನು ತಾರಾಸು ಮನೆ ನೋಡಿಲ್ಲ, ಇದ್ರು ಇದು.
ಅಲ್ಲಿ ಇದೆ ಅಂತ ಗೊತ್ತಿದೆ.
ಹೌದು ಹೌದು.
ಹಾಂ. ಅಲ್ಲಿ ಯಾರು ವ್ಯಂಗ್ಯಚಿತ್ರ?
ಅವರ ತಾರಾಸು ಬಂಧುಗಳು, ಅವರ ಸಂಬಂಧಿಕರೆಲ್ಲ ನಮ್ಮ ಕುಟುಂಬಕ್ಕೆ ತುಂಬ ಹತ್ತಿರದವರು. ಅವ್ರ ಮನೆಗೆಲ್ಲ ಹೋಗಿದ್ದೀನಿ ನಾನು ಚಳ್ಳಕೆರೆನಲ್ಲಿ.
ಹಾಂ, ನಿಮಗೆ ದೂರದಲ್ಲಿ ರಿಲೇಷನ್ ಇರ್ಬೋದು.
ತಾರಾಸು ಹೆಂಡ್ತಿ ಅಂಬುಜಾ ತಾರಾಸು ಅವರ ಅಣ್ಣನ ಮನೆ ಚಳ್ಳಕೆರೆನಲ್ಲಿತ್ತು, ಶೇಷಪ್ಪ ಅಂತ ಅವರು.
ಹಾಂ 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 ಹಾಂ
ಅವರು ನಮ್ಮ ತನ್ನ ಅಜ್ಜಂಗೆಲ್ಲ ತುಂಬ ಹತ್ರ ಸ್ನೇಹಿತರವರು.
ಹಾಂ.
ಈಗಲೂ ಅವ್ರ ರಿಲೇಷನ್ ಇಲ್ಲ, ಸ್ನೇಹಿತರವರು.
ರಿಲೇಷನ್ ಇದೆಯಾ ಗೊತ್ತಿಲ್ಲ.
ಈಗಲೂ ನಮ್ಗೆ ಅವ್ರ ಕುಟುಂಬದ ಜೊತೆಗೆ ಸ್ನೇಹ ಇದೆ.
ಓಕೆ, ನೀವು 8ನೇ ತಾರೀಕು ಇದು ಮತ್ತೆ 8 ಆದ ಮೇಲೆ 9ಕ್ಕೆ ನಿಮ್ಮ ತಂದೆಯವರು ಗೌರ್ಮೆಂಟ್ ಜಾಬಲ್ಲಿರುವ ಕಾರಣ ಬೇರೆ ಬೇರೆ ಊರಿಗೆ ಹೋಗ್ಬೇಕಾಯ್ತು.
ಹೌದು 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 ಹೌದು
ಶಿವಮೊಗ್ಗಕ್ಕೆ ಬಂದರು. 9ನೇ ಕ್ಲಾಸಿಂದ ಸೆಕೆಂಡ್ PUCವರೆಗೆ ಅಲ್ಲಿ ಓದಿದ್ರಿ.
ಹೌದು.
ಸೈನ್ಸಲ್ಲಿ ಓದಿದ್ರ? ಯಾವುದು
ಸೈನ್ಸ್. ಹೌದು
ಪಾಸ್ ಆಗಿದ್ದೀರಾ ಅಥವಾ?
ಹೌದು ಹೌದು. PUC ನನಗೆ ನಿಜ ಅಂದರೆ ನನಗೆ ಚಿಕ್ಕವನಿದ್ದಾಗ ನಾನು ಕನ್ನಡದಲ್ಲಿ ಭಾಳ ಆಸಕ್ತಿ, ಕನ್ನಡ ಭಾಷೆಯಲ್ಲಿ.
ಹ್ಞೂ
ನಾನು ಹೈಸ್ಕೂಲಲ್ಲಿ ಇದ್ದಾಗಲೇ ನಾನು ಪ್ರಜಾವಾಣಿಗೆಲ್ಲ ಈ ನಾಡು ನಾಡಿ ಅಂತ ಒಂದು ಅಂಕಣ ಬರ್ತಾಯಿತ್ತು, ಅದಕ್ಕೆ ಬರಿತಾ ಇದ್ದೆ, ಪ್ರತಿ ವಾರ ಬರಿತಾ ಇದ್ದೆ ಪ್ರೌಢಶಾಲೆ ಇದ್ದಾಗಲೇ.
ಹಾಂ.
ಸೊ ನನಗೆ ಕನ್ನಡದಲ್ಲಿ ಒಬ್ಬ ಲೆಕ್ಚರರ್ ಆಗಬೇಕು, ಒಬ್ಬ ಅಧ್ಯಾಪಕ ಆಗಬೇಕು ಅಂತ ನನಗೆ ಆಸೆ ಇದ್ದಿದ್ದು. ಈ ಕಲೆಯಲ್ಲಿ ನನ್ನ ಭವಿಷ್ಯ ಇದೆ ಅಂತ ನಾನು ಅವಾಗ ಅಷ್ಟು ಯೋಚನೆ ಮಾಡೋ ಶಕ್ತಿ ಇರಲಿಲ್ಲ. ಯಾವಾಗ ನನಗೆ ಒಂದು cartoon ಬಂತಲ್ಲ ಸುಧಾ ಪತ್ರಿಕೆಯಲ್ಲಿ, ಅವಾಗಿಂದ ನಂದು ಪೂರ್ತಿ ನನ್ನ ಮನಸ್ಸು ಆ ಕಡೆ ಎಳಿಲಿಕ್ಕೆ ಶುರುವಾಯಿತು. ಜೊತೆಗೆ ನನಗೆ ಸೈನ್ಸ್ ಕಬ್ಬಣದ ಕಡಲೆ ಆಗ್ಬಿಡ್ತು.
ಹ್ಞೂ
ಯಾಕಂದರೆ 10ನೇ ತರಗತಿವರೆಗೂ ನಾನು ಕನ್ನಡ ಮಾಧ್ಯಮದಲ್ಲಿ ಓದಿದ್ದು.
ಹ್ಞೂ
PUC ಸೇರಿದ ತಕ್ಷಣ ಇಂಗ್ಲೀಷ್ ಮಾಧ್ಯಮ ಬಂದ್ಬಿಡ್ತು. ಅದು ನನಗೆ ಅರಗಿಸ್ಕೊಳ್ಳೋದು ತುಂಬ ಕಷ್ಟ ಆಯಿತು. ಹಾಗಾಗಿ ನಾನು ಕಲೆನಲ್ಲೇ ಭವಿಷ್ಯ ಕಾಣಬೇಕು ಅಂತ ಆವಾಗಿಂದನೇ ನಾನು ಕನಸು ಕಾಣೋಕ್ಕೆ ಶುರು ಮಾಡಿಬಿಟ್ಟೆ ನಾನು.
ನೀವು ಆಗ ನಟರಾಜ ಅರಳ ಸುರುಳಿ ಇಂದ ನಿಮಗೆ ಕಲಾ ಪ್ರೇರಣೆ ಬಂತು ಅಂತ ಹೇಳಿದರೆ, ಆ ಸಮಯದಲ್ಲಿ ನಿಮ್ಮ ನೆಕ್ಸ್ಟ್ ರೋಡಲ್ಲಿ ನಮ್ಮ KR ಸ್ವಾಮಿ ಇದ್ದರು, ನಂಜುಂಡ ಸ್ವಾಮಿ ಇದ್ದರು, ಹೀಗೆ ಬೇರೆಯವರು ಉಲ್ಲೇಖಿಸಿದ್ದಾರೆ.
ಹೌದು
ಅವರ ಸಂಪರ್ಕ ಏನಾದ್ರು ಬಂತ ನಿಮಗೆ? 9ನೇ ತಾರೀಕು 9ರಿಂದ 2ನೇ ಸೆಕೆಂಡ್ PUC ಇರುವಾಗ ಅವರ ಸಂಪರ್ಕ ಏನಾದ್ರು ಬಂದಿತ್ತ ಅಂತ?
ಹೌದು. ನಾನು ಮೊದಲನೇ PUC Nataraja Aralasuruಳಿ ಪರಿಚಯ ಆಗೋವರೆಗೂ ನಾನು KR ಸ್ವಾಮಿ ಅವ್ರ ಮನೆ ಹಿಂದ್ಗಡೆ ರೋಡಲ್ಲೇ ಇದ್ವಿ. ಅಂದರೆ ಅವರು ಮೊದಲನೇ ಅಡ್ರೆಸ್ನಲ್ಲಿದ್ದರು, ನಾವು 5ನೇ ಅಡ್ರೆಸ್ ಬಸವನಗುಡಿನಲ್ಲಿ ಇದ್ವಿ.
ಹಾಂ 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 ಹಾಂ
ನಾವು ಮನೆಗೆ ಹೋಗ್ತಾ ದಾರಿನಲ್ಲಿ ಅವ್ರ ಮನೆ ಕಾಣ್ತಾ ಇತ್ತು ನನಗೆ, KR ಸ್ವಾಮಿ ಅವ್ರದ್ದು.
ಹ್ಞೂ ಹ್ಞೂ ಅವ್ರದ್ದು ಬಾಡಿಗೆ ಮನೆ ಅಥವಾ?
ಹಾಂ, ಪಕ್ಕದಲ್ಲಿ ಶಿವಮೊಗ್ಗ ಸುಬ್ಬಣ್ಣ ಅವ್ರ ಮನೆ, ಎರಡು ಜೋಡಿ ಮನೆಗಳವು.
ಹಾಂ ಹಾಂ ಹಾಂ, ಅವರ ಮನೆ ಪಕ್ಕದವರೇ ಯಾರು? ಹಾಂ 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 ಹಾಂ
ಹಾಂ ಹಾಂ, ಪಕ್ಕದ್ದೇ, ಒಂದೇ ಮನೆ, ಎರಡು, ಈ ಕಡೆ ಒಂದು ಬಾಗಿಲು, ಆ ಕಡೆ ಒಂದು ಬಾಗಿಲು. ಸೊ ನನಗೆ KR ಸ್ವಾಮಿ ಅವರು ಅವರೆಲ್ಲ ಹೇಗೆ ಬರೀತಾರೆ ಅಂತ ಒಂದು ಕಲ್ಪನೆಯಲ್ಲಿ ಅವರೇ ನನ್ನ ದೇವರುಗಳು ಇದ್ದಂಗೆ ಒಂಥರ, ಹೆಂಗೆ ಬರಿಬೋದು, ಪತ್ರಿಕೆಯಲ್ಲಿ ಬರುತ್ತೆ ಅಂದರೆ ತುಂಬ ಪ್ರಚಾರ ಎಷ್ಟು ಸಿಗ್ತಾ ಇದೆ.
ಹ್ಞೂ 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 ಹ್ಞೂ
ಮತ್ತು ಅವಾಗ ಪೀಕ್ ಟೈಮು KR ಸ್ವಾಮಿ ಅವರಿಗೆ.
ಹ್ಞೂ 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 ಹ್ಞೂ
ಇದರಲ್ಲಿ ಸುಧಾದಲ್ಲಿ ವಾರೆ ನಟೋದ್ ಕೆಳಗಡೆ ಬರ್ತಾ ಇತ್ತು, ಪ್ರಜಾವಾಣಿ ಸುದ್ದಿಗೆ ಗುದ್ದುನಲ್ಲಿ ಬರ್ತಾ ಇತ್ತು, ಆಮೇಲೆ ಈ ವಿಶೇಷಾಂಕಗಳಲ್ಲಂತೂ ತುಂಬಿರ್ತಾ ಇತ್ತು ಅವ್ರದ್ದು.
ಹ್ಞೂ ಹ್ಞೂ
ಹಿಂಗೆ ಅವ್ರದ್ದು ಏನು ಪ್ರಪಂಚ ಇದು, ಹೆಂಗೆ ಇದು ಬರೀತಾರೆ ಅಂತ. ಅವ್ರದ್ದು KR Swami KEB ಅಂತ ಇತ್ತು ಅವ್ರ ಮನೆ ಬೋರ್ಡು.
ಹ್ಞೂ ಹ್ಞೂ
ಈ ಕಡೆ ಶಿವಮೊಗ್ಗ ಸುಬ್ಬಣ್ಣ ಅಂತ LLB ಅಂತ ಇತ್ತು ಅವ್ರದ್ದು.
ಹ್ಞೂ ಹೌದು ಹಾಂ
ದಿನಾ ಅವ್ರ ಮನೆ ಮುಂದೆ ನೋಡ್ತಾ ಇದೆ KR ಸ್ವಾಮಿ ಅವ್ರನ್ನ ಭೇಟಿ ಮಾಡಬೇಕು.
ಹ್ಞೂ ಹಾಂ
ಆದರೆ ನಾನು ಭೇಟಿ ಮಾಡಲಿಕ್ಕೆ ನನ್ನಲ್ಲಿ ಏನೂ ಇಲ್ವಲ್ಲ, ಅವಾಗಿನ್ನೂ ನಾನು ವ್ಯಂಗ್ಯಚಿತ್ರ ಬರೆಯೋಕ್ಕೆ ಶುರು ಮಾಡಿಲ್ಲ.
ಹಾಂ ಹ್ಞೂ
ಸುಮ್ಮನೆ ಹೋದರೆ ಮಾತಾಡಿಸಲ್ಲ ಅನ್ನೋ ಒಂದು ಇದು. ಆದರೂ ಒಂದು ಭೇಟಿ ಮಾಡಬೇಕು, ಅವರದು ಹೇಗೆ ಬರೀತಾರೆ ನೋಡಬೇಕು ಅಂತ. ಹಾಗೆ ನೋಡ್ತಾ ಇದ್ದೆ. ಒಂದು ವರ್ಷಗಟ್ಟಲೆ ಹತ್ರ ನೋಡಿದ್ದೀನಿ. ಒಂದು ದಿವಸ ಹೋದರೆ ಬೋರ್ಡೇ ಇರಲಿಲ್ಲ ಅಲ್ಲಿ ಮನೆ ಮುಂದೆ.
ಹಾಂ ಹ್ಞೂ
ಅವರು ಮನೇಲಿ ಲೈಟ್ ಹಾಕಿದಾಗೆಲ್ಲ ನನ್ನ ಕಲ್ಪನೆ, ಮನೆ ಮುಂದೆ ಒಂದು ಇದು ನಿಂತಿರ್ತಾ ಇತ್ತು. ಅವ್ರದ್ದೊಂದು ಸ್ಕೂಟ್ರ್ ಇತ್ತು, ಲ್ಯಾಂಬ್ರೇಟಾ ಸ್ಕೂಟ್ರ್ ಇತ್ತು, ಉದ್ದ ಗಾಡಿ ಇತ್ತಲ್ಲ ಅವಾಗ ಹಳೇದು.
ಹ್ಞೂ
ಅವ್ರು ಇದೆ ಅದಿದೆ ಅಂದರೆ ಅವ್ರು ಇದ್ದಾರೆ, ಏನೋ ಬರಿತಾ ಇರ್ಬೋದು ಒಳಗಡೆ ಅಂತ ಕಲ್ಪನೆಗಳು, ಕಲ್ಪನಾ ಲೋಕ. ಒಂದು ದಿವಸ ಬೋರ್ಡೇ ಇರಲಿಲ್ಲ. ಆಮೇಲೆ ಇವ್ರ ಪಕ್ಕದ ಮನೆಯಲ್ಲಿ ಯಾರೋ ನಿಂತಿದ್ರು, ಅವರ ಶಿವಮೊಗ್ಗ ಸುಬ್ಬಣ್ಣ ಅವ್ರ ಮನೆಯವರು ಯಾರೋ ಗೊತ್ತಿಲ್ಲ, ಒಬ್ರು ನಿಂತಿದ್ರು. ಕೇಳಿದೆ, ಇವರು ಸ್ವಾಮಿ ಇದ್ರಲ್ಲ ಅವ್ರೆ, ಇಲ್ಲ ಅವ್ರಿಗೆ ವರ್ಗಾವಣೆ ಆಯಿತು, ಅವರು ಹೋದರು, ಈ ಊರಲ್ಲಿಲ್ಲ ಬೇರೆ ಯಾವುದೋ ಬೆಂಗಳೂರು ಎಲ್ಲೋ ಅಂತ ಕಾಣುತ್ತೆ ಎಲ್ಲ ಹೇಳಿದ್ರು ಅವರು. ಇಷ್ಟು ಬೇಜಾರಾಯಿತು ನನಗೆ ಅಂದರೆ, ಛೇ ಅವ್ರನ್ನ ಭೇಟಿ ಮಾಡೋಕ್ಕಾಗ್ಲಿಲ್ವಲ್ಲ ಅಂತ ದುಃಖ ಆಯಿತು ತುಂಬ.
ಹ್ಞೂ. ಆಗ ನಟರಾಜ ಅರಳಿ ಸುರುಳಿ ಅವರು ಭೇಟಿಯಾಗಿದ್ರು ಅವರನ್ನು?
ನಟರಾಜ ಅರಸುಳಿ KR ಸ್ವಾಮಿನ?
ಹಾಂ, KR ಸ್ವಾಮಿಯನ್ನ
ಇಲ್ಲ, ಅವರೆಲ್ಲ ಮೊದಲು ನಾನು ಈ ಕಾರ್ಟೂನಿಸ್ಟ್ ಗ್ರೂಪ್ಗೆ ಬಳಗಕ್ಕೆ ಸೇರೋಕ್ಕಿಂತ ಮುಂಚೆ ಅವರೆಲ್ಲ ವ್ಯಂಗ್ಯಚಿತ್ರಕಾರ ಸಂಘದ ಮೂಲಕ ಅವರೆಲ್ಲ ಭೇಟಿ ಆಗಿದ್ರು ಅಂತ ಕೇಳಿದ್ದೀನಿ.
ಭೇಟಿಯಾಗಿದೆ. ಅವರು ಇವರು HS Vishwanath ಅವರ ಪರಿಚಯ ಇರಲಿಲ್ಲ.
ಹೌದೌದು, ಅವರು ಇಲ್ಲ ಇಲ್ಲ, ಅವಾಗೆಲ್ಲ ಇಲ್ಲ ನನಗೆ.
ಹಾಂ, ನಂಜುಂಡ ಸ್ವಾಮಿಯವರು?
ನನಗೆ ನಟರಾಜ ಅರಸುಳಿ ಪರಿಚಯ ಆದಮೇಲೆ ಜೇಮ್ಸ್ ವಾಜ್, ರಾಮಧ್ಯಾನಿ, ಸುಬ್ರಹ್ಮಣ್ಯ, ಸುಪುತ್ರ, ನೃಸಿಂಹ ಅಂತ ಬರಿತಾ ಇದ್ರು ಅವರು, ಮತ್ತು ಮಂಜು, ಆಮೇಲೆ ಇವರು ನಾಡಿಗರು, ಇಷ್ಟು ಜನ ಶಿವಮೊಗ್ಗದಲ್ಲಿ ನನ್ನ ಅವ್ರ ಗುಂಪಿಗೆ ಸೇರ್ಕೊಂಡ್ಬಿಟ್ಟೆ ನಾನು.
ಹಾಂ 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 ಹಾಂ.
ಒಂದು cartoon ಹಾಂ,
ನಾಡಿಗರನ್ನು ಭೇಟಿಯಾಗಿದ್ದೀರಾ?
ಕೆ.ಆರ್. ಸ್ವಾಮಿಗಿಂತ ನಾಡಿಗರ ಪರಿಚಯ ಇತ್ತು.
ಹೌದು, ಅವರು
ಅವ್ರ ನಾಡಿಗರು ಹೇಗೆ? ಅವರು ನಾಡಿಗರು ಇರೋದು ಭದ್ರಾವತಿಯಲ್ಲ ಅವರು?
ಶಿವಮೊಗ್ಗದಲ್ಲಿ ನಮ್ದು ವ್ಯಂಗ್ಯಚಿತ್ರಕಾರರ ಒಕ್ಕೂಟ ಅಂತ ಮಾಡಿದ್ವಿ.
ಮಾಡಿದ್ರಿ. ಹಾಂ ಹಾಂ ಹಾಂ
ಹಾ, ಅದ್ರಲ್ಲಿ ನಾನು ಸೇರ್ಕೊಂಡಿದ್ದೆ. ಕರ್ನಾಟಕ ಸಂಘದಲ್ಲಿ ಪ್ರಥಮ ವ್ಯಂಗ್ಯಚಿತ್ರ ಪ್ರದರ್ಶನ ಮಾಡಿದಾಗ ಅದು ರೋಡ್ ದಾಟಿ ನಿಂತಿದ್ರು ಕ್ಯೂ ಜನ, ಅಷ್ಟು ಇದಾಯ್ತು, ಅದಕ್ಕೆ ಪ್ರಚಾರ ಸಿಕ್ತು ಮತ್ತೆ ಯಶಸ್ವಿ ಆಯ್ತು.
ಹಾಂ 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 ಹೌದಾ? ಹಾಂ
ಅವಾಗ ಶಿವರಾಮ್ ಕಾರಂತರು ಬಂದಿದ್ರು ಒಂದು ವರ್ಷ, ಪ್ರತಿ ವರ್ಷ ಮಾಡ್ತಾ ಇದ್ವಿ.
ಹಾಂ ಹಾಂ ಹಾಂ
ಮತ್ತೆ ಗುಲ್ವಾಡಿ ಅವ್ರು ಬಂದಿದ್ರು, HN ಆನಂದ ಅಂತ ಸುಧಾ ಪತ್ರಿಕೆ ಇದ್ರಲ್ಲ ಅವ್ರು ಬಂದಿದ್ರು, MTV ಆಚಾರ್ಯರು ಬಂದಿದ್ರು.
ಹಾಂ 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 ಹಾಂ
ನಮಗೆ ಜಾಗ ಇಲ್ಲ ಕರ್ನಾಟಕ ಸಂಘದ ಒಳಗಡೆ ಹೋಗೋಕೆ ಪ್ರದರ್ಶನಕ್ಕೆ, ಅಷ್ಟು ಜನ.
ಹಾಂ ಹ್ಮ್. ಮತ್ತೊಂದು ಸತಿ ಮಾಡಿದಾಗ ರಾಮಮೂರ್ತಿ ಅವರು ಬಂದಿದ್ರು, ಅದೇ ಪ್ರೋಗ್ರಾಮಿಗೆ ಬಂದು ಹೇಳ್ತಾ ಇರೋದಾ?
ಹೌದು, BV ರಾಮಮೂರ್ತಿಯವರು
ಮಾಡಿದಾಗ ಇನ್ನೊಂದು ಸತಿ ಏನೋ ಮಾಡಿದ್ರು, ಆಗ ತುಂಬ ಬಂದಿದ್ರು ಅಂತ ಹೇಳಿದ್ರು ಅವರು.
ಬಂದಿದ್ರು, ಅಷ್ಟು ಜ್ಞಾಪಕ ಇಲ್ಲ ಅದು.
ಕೆ.ಆರ್. ಸ್ವಾಮಿ.
ನಾನು BV ರಾಮಮೂರ್ತಿಯವ್ರನ್ನ ಫಸ್ಟ್ ಭೇಟಿ ಮಾಡಿದ್ದು ಗುಲ್ಬರ್ಗಾದಲ್ಲಿ.
ಹಾಂ
ಅಲ್ಲಿ ಒಂದು ಸಮ್ಮೇಳನ ಮಾಡಿದ್ರು ಕರ್ನಾಟಕ ವ್ಯಂಗ್ಯಚಿತ್ರಕಾರ ಸಂಘ,
ಮೂರನೇ ವಯಸ್ಸು ಏನ?
ಯಾವುದಂತ ಗೊತ್ತಿಲ್ಲ.
ಹಾಂ ಹಾಂ
ಅವಾಗ ಅದು ಬೆಂಗಳೂರಿಂದ ಒಂದು ಟೀಮ್ ಬಂದಿತ್ತು, ದಾವಣಗೆರೆಯಿಂದ ನನಗೆ HU Manjunath ಮತ್ತು ನಾನು ರಾಜಗೋಪಾಲ್ ವಾಂಜ್ರೆ 3 ಜನ ದಾವಣಗೆರೆಯಿಂದ ಹೋಗಿದ್ವಿ.
ಹ್ಞೂ ಹಾಂ ಹಾಂ ರಾಜಕುಮಾರ್ ರಾಜ ಅವರು ಆರ್ಟ್ ಸ್ಟೂಡೆಂಟಾ?
ಅವಾಗ ಗೋಪಾಲ್ ವಾಂಜ್ರೆ.
ಅಲ್ಲ.
ಇಲ್ಲ ಇಲ್ಲ ಇಲ್ಲ, ಅವರು BCom ಮಾಡಿದ್ರು ಅವರು,
ಹಾಂ ಹಾಂ ಅವರು ಯಾವ ಊರಿನವರು?
ದಾವಣಗೆರೆ ಅಲ್ಲೇ ಇದ್ದಾರೆ ಈಗಲೂ.
ದಾವಣಗೆರೆ. ನಿಮಗೆ ದಾವಣಗೆರೆ ಚಿತ್ರದುರ್ಗ ತುಂಬ ದೂರ ಇಲ್ಲ ಅಲ್ವಾ?
60 ಕಿಲೋಮೀಟ್ರು.
60 ಕಿಲೋಮೀಟ್ರ್. ನಿಮಗೆ ಆಗ HP Manjunath ಪರಿಚಯ ಇತ್ತಾ?
ಹೌದು ಹೌದು. ಅದೇ ದಾವಣಗೆರೆಯಲ್ಲಿ ಇದ್ದಾಗ ನಾವು ಅವ್ರ ಸ್ಟುಡಿಯೋಗೆ ಹೋಗ್ತಾ ಇದ್ವಿ.
ಹಾಂ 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 ಹಾಂ
ಅವ್ರದ್ದು ಫೈನ್ ಆರ್ಟ್ ಸ್ಟುಡಿಯೋ ಅಂತ ಒಂದು ಹಳೇದು ಮಾಡಿ ಮೇಲಿತ್ತು. ಆ ಮೆಟ್ಲು ಹತ್ಕೊಂಡು ಹೋಗ್ಬೇಕಾದ್ರೆ ಭಯ ಆಗ್ತಾ ಇತ್ತು, ಸೌಂಡ್ ಕಿರ್ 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 ಅಂತ ಸೌಂಡ್ ಬರ್ತಾ ಇತ್ತು.
ಹಾಂ ಹಾಂ ಹಾಂ
ಒಂದು ಹಳೆ ಸ್ಟುಡಿಯೋದಲ್ಲಿ ನಮ್ಮದು ಒಂದು ಒಳ್ಳೆ ಚಿತ್ರ ತೆಗೆದ್ರು ಅವರು, ಫೋಟೋ ನಂದು ಮತ್ತು ವಾಂಜ್ರೆದು ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ತೆಗೆದ್ರು.
ಹಾಂ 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 ಹಾಂ
ನಮ್ಗೆ ಕುತೂಹಲ ಇದ್ದಿದ್ದು ಅಂದರೆ ಅವರು ಕಲರ್ ಮಾಡ್ತಾಯಿದ್ರು ಅವಾಗ cartoon ಗಳಿಗೆ.
ಹಾಂ ಹಾಂ
ಇದನ್ನು ಬ್ರೋಮೈಡ್ ಮೇಲೆ ಸೆಫಿಯಾ ಪೇಪರ್ ಬರುತ್ತೆ, ಏನದು ಫೋಟೋ ಪೇಪರು, ಫೋಟೋ ಕಲರ್ ಅಂತ ಬರುತ್ತೆ, ಫ್ಯೂಜಿ ಪೇಪರ್ ಅಂತ ಹೆಸರು ಅದು, ಫ್ಯೂಜಿ ಕಲರ್.
ಹಾಂ ಹ್ಞೂ ಹಾಂ ಹಾಂ ಹ್ಞೂ ಹಾಂ ಹೌದು.
ಅವಾಗ ಹಿಂದೆ ಪೋರ್ಟ್ರೇಟ್ಗಳಿಗೆ ಬಣ್ಣ ಹಾಕಬೇಕು ಅಂತಂದ್ರೆ ಏನು ಮಾಡ್ತಿದ್ರು, ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋನ ಬ್ರೋಮೈಡ್ ಮೇಲೆ ಪ್ರಿಂಟ್ ಹಾಕಿ ಫ್ಯೂಜಿ ಪೇಪರಲ್ಲಿ ಕಲರ್ ಮಿಕ್ಸ್ ಮಾಡಿ ನೀರಿನ ಜೊತೆಗೆ ಅದು ಕಲರ್ ಅಪ್ಲೈ ಮಾಡಿದ್ರೆ ಕಲರ್ ಫೋಟೋ ಆಗ್ತಾಯಿತ್ತು ಅದು.
ಹ್ಞೂ ಹಾಂ
ಇವ್ರೇನು ಮಾಡೋರು, ಅವ್ರ ಚಿತ್ರಗಳು ವ್ಯಂಗ್ಯ ಚಿತ್ರಗಳಿಗೆ KG card paper ಬರುತ್ತಲ್ಲ ಅದ್ರ ಮೇಲೇ ಅವ್ರು ಬರೆದಿರೋ ಚಿತ್ರಗಳಿಗೆ ಆ ಫೋಟೋ ಕಲರ್, ಅದು ಟ್ರಾನ್ಸ್ಪರೆಂಟ್ ಕಲರು ಮತ್ತು ವಾಟರ್ ಪ್ರೂಫ್ ಕಲರ್, ಅದು ನೀರು ಬಿದ್ದರೂ ಹೋಗಲ್ಲ.
ಹ್ಞೂ ಹ್ಞೂ
ಅದನ್ನು ಭಾರಿ ಕುತೂಹಲ, ಇವ್ರು ಹೆಂಗೆ ಕಲರ್ ಹಾಕ್ತಾರೆ ಅಂತ. ಬರೋಬ್ಬಿ ಅವಾಗ ಪೀಕಲ್ಲಿದ್ರು ಅವರು, ತುಂಬ ಬರೀತಾ ಇದ್ರು.
ಆಗ ಅವರು ತುಂಬ ಚಿತ್ರಗಳು ಬರಿತಾ ಇದ್ರು, ಅವರು ಫೇಮಸ್ ಆಗಿ. ಹಾಂ ಹ್ಞೂ ಅವರ ತಂದೆಯವರಿದ್ರು ಆಗ?
ಮತ್ತು ನಮಗೆ ಬಿಗಿನಿಂಗ್ ಇಲ್ಲ, ಅವರೊಬ್ಬರೇ ಇದ್ರು.
ಇಲ್ಲ. ಹಾಂ ಅವರು ಆಗಲೂ ಸೈಕಲಲ್ಲಿ ಹೊಡಿತಾ ಇದ್ರು, ಈಗಲೂ ಸೈಕಲೇ.
ಹಾಂ, ನಮಗೆ ದಾರಿನಲ್ಲಿ ಸೈಕಲಲ್ಲಿ ಸಿಗೋರು.
ಹಾಂ
ಮತ್ತು ಅವ್ರ ಸ್ಟುಡಿಯೋಗೆ ಹೋಗ್ತಾ ಇದ್ವಿ ನಾನು ವಾಂಜ್ರೆ.
ಹಾಂ ಹಾಂ
ಅವರ ಮನೆ ಕೂಡ ನಮ್ಮ ಹಾಸ್ಟೆಲ್ ಹತ್ರನೇ ಇತ್ತು.
ಹಾಂ
ನಾನು 5 ವರ್ಷ ಅಲ್ಲಿ ದಾವಣಗೆರೆಯಲ್ಲಿ ಹಾಸ್ಟೆಲ್ನಲ್ಲಿ ಇದ್ನಲ್ಲ, ಮನೆ ಹತ್ರದಲ್ಲೇ ಇತ್ತು.
ಹಾಂ ಹಾಂ
ಮತ್ತು ಅವರು ತುಂಬ ಈ ಫೋಟೋಗ್ರಫಿ ಎಲ್ಲಿ ನೋಡಿದ್ರು ಯಾರು ಕೇಳಿದ್ರು ಎಚ್ ಮಂಜುನಾಥ್ ಅಂತ ಹೇಳೋರು.
ಹ್ಮ್ ಹ್ಮ್
ಅವರೊಂದು ಗೌರವ ಇತ್ತು ಅವಾಗಲೇ.
ಹಾಂ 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 ಇದ್ದೇನೆ.
ಈಗಲೂ ಹಾಗೇ ಇದೆ, ಅವಾಗಿನಿಂದಾನೇ ಇದೆ ಅದು. 86 ನಾನು ಹೋಗಿದ್ದು, 1986. ಅವಾಗ ನಮಗೆ ಮಂಜುನಾಥ್ ಸಂಪರ್ಕ ಅವಾಗಲೇ ಇತ್ತು.
ನೀವು ಈಗ ಸೆಕೆಂಡ್ PUC ಆದಮೇಲೆ ನಿಮಗೆ ಎಷ್ಟು ಮಾರ್ಕ್ ಬಂದಿತ್ತು? ನೀವು ಈ ಆಗ ನೀವೇ ಆಯ್ಕೆ ಮಾಡಿದ್ದೆ ಆರ್ಟ್ ಸ್ಟೂಡೆಂಟ್ ಹೋಗ್ಬೇಕು ಅಂತ, ಹೇಗೆ ಅದು?
ಸೆಕೆಂಡ್ ಕ್ಲಾಸ್ ಬಂದಿತ್ತು. ಹೌದು, ನನಗೆ cartoon ಬರೆಯೋಕ್ಕೆ ಮಾಡಿದ್ರೆ ಓದೋ ಕಡೆ ಆಸಕ್ತಿ ಕಡಿಮೆ ಆಯಿತು.
ಹಾಂ
ಒಂಥರ ಯಾವುದು ಸೈನ್ಸ್ ಅಟ್ರ್ಯಾಕ್ಟ್ ಮಾಡಲಿಲ್ಲ, ನನ್ನ ಆಕರ್ಷಣೆ ಮಾಡಲಿಲ್ಲ.
ಹಾಂ ಹಾಂ
ನಮ್ಮ ಕುಟುಂಬದಲ್ಲಿ ಎಲ್ಲರೂ ಸೈನ್ಸ್ ಇವರೇ ಇರೋದು. ನನ್ನ ಬಂಧುಗಳೆಲ್ಲ Indian Institute of Science professor, ISRO ಈ ಥರ ಎಲ್ಲ ಇದ್ದಾರೆ. ನನಗೊಬ್ಬನಿಗೆ ಯಾಕೋ ಅದು ವಿಜ್ಞಾನ ಸೆಳಿಲಿಲ್ಲ ನನಗೆ. ಯಾಕೆಂದರೆ ನಾನು ನೋಡಿರೋ ಹಾಗೆ ಯಾರೇ ಒಬ್ಬ ಫೈನ್ ಆರ್ಟಿಸ್ಟ್, ಒಬ್ಬ ಸಂಗೀತಗಾರ ಇರಲಿ, ಕಲಾವಿದ ಇರಲಿ, ಒಂದು ಕಲೆ ಇರುತ್ತೆ ಅವರಿಗೆ, ಒಂದು ಸ್ಕಿಲ್ ಇರುತ್ತೆ.
ಹ್ಞೂ
ಎಲ್ಲದನ್ನು ಇರುವಂಥದ್ದು ಕಡಿಮೆ ಥರ. ಹಾಗಾಗಿ ನನಗೆ ಕಲೆ ಇದ್ದಿದ್ದರಿಂದ ಆ ಕಡೆ ಗಮನ ಬರಲಿಲ್ಲ ನನಗೆ. PUC, second PUC ಇದ್ದಾಗಲೇ ನನಗೆ ಈ ಲೈನ್ಗೆ ಹೋಗಬೇಕು ಅಂತ ಬಂತು ತಲೆ ಒಳಗೆ. ಆದರೆ ನಂಗೆ ಮಾರ್ಗದರ್ಶನ ಇರಲಿಲ್ಲ. ಚಿತ್ರದುರ್ಗದಲ್ಲಿ ಒಬ್ಬರು ಸಿಕ್ಕರು, ನಮ್ಮ ಕಲಾ ಕಾಲೇಜಲ್ಲೇ ನನ್ನ ಸೀನಿಯರ್ ಒಬ್ಬ ಚಿತ್ರದುರ್ಗದಲ್ಲಿ ಸಿಕ್ಕರು ನನಗೆ. ಅವರು ಮಾರ್ಗದರ್ಶನ ಮಾಡಿದರು, ಹೇಗೆ ಅದು ಕಲಾ ಕಾಲೇಜ್ ಬಗ್ಗೆ, ಅದ್ರ ಒಳಗಡೆ ಎಂಟ್ರಿ ತಗೊಳ್ಳೋದು ಹೇಗೆ, ಮತ್ತು 5 ವರ್ಷ ಕೋರ್ಸ್ ಅದು ಹೇಗೆ ಮಾಡೋದು ಅಂತ ಹೇಳಿದ್ದಕ್ಕೆ ಡಿಪ್ಲೊಮಾ.
ಡಿಪ್ಲೊಮಾ. ಅಲ್ಲಿ ನೀವು ಸೇರುವಾಗ ನೀವು ಕಾರ್ಟೂನಿಸ್ಟ್ ಆಗ cartoon ಬಂದಿತ್ತಾಗ ಆಗ ನಿಮ್ಮನ್ನು ಗುರುತಿಸಿದ್ರು.
ಹೌದೌದು ಹೌದು, ತುಂಬಾ ಬರ್ತಾಯಿತ್ತು. ಹೌದು,
ಆಗ ಯಾರು ಪ್ರಿನ್ಸಿಪಲ್ ಆಗಿದ್ರು ಅಲ್ಲಿ?
ಹಿರೇಗೌಡರ್ ಅಂತ, EB Hiregoudar ಅಂತ.
ಹಾಂ. ನಿಮ್ಮ ಸಹಪಾಠಿಗಳು ಯಾರಿದ್ದಾರೆ ಅಲ್ಲಿ? ನಿಮ್ಮ ಒಟ್ಟಿಗೆ ಕಲ್ತವರು ಅವರು cartoon ಬರಿತಿದ್ರ?
ಹಾಂ,
ಬರಿದಾರ?
ಒಬ್ಬ ನನ್ನಿಂದ ಇನ್ಸ್ಪೈರ್ ಆಗಿ ಒಂದಿಬ್ಬರು ಬರಿತಾ ಇದ್ರು.
ಹಾಂ, ಯಾರ ಹೆಸರು?
ಈರಣ್ಣ ಗಾಂಜಿ ಅಂತ ಒಬ್ಬ ಇದಾನೆ ಇಲ್ಲೇ, ಅವನು ಹೈಸ್ಕೂಲ್ ಡ್ರಾಯಿಂಗ್ ಟೀಚರ್ ಅವರು.
ಹಾಂ ಹಾಂ
ಅವನು ಬರಿತಾ ಇದ್ದ. ತರಂಗದಲ್ಲಿ ಸುಧಾದಲ್ಲೆಲ್ಲ ಬಂತು ಅವನದು ಕಾರ್ಟೂನ್ಸ್ ಎಲ್ಲ.
ಹಾಂ ಹಾಂ ಹಾಂ
ಆದರೆ ಇತ್ತೀಚೆಗೆ ಅವನು ಬರ್ದಿಲ್ಲ, ನಿಲ್ಲಿಸ್ಬಿಟ್ಟಿದ್ದಾನೆ ಯಾಕೋ ಗೊತ್ತಿಲ್ಲ.
ಹಾಂ.
ಅವಾಗ ಅವನೊಬ್ಬ ಇದ್ದಾನೆ. ಮತ್ತೆ ನನ್ನ ಜೂನಿಯರ್ಸ್ ಇದ್ದಾರೆ ಇಲ್ಲಿ, ಸೀನಿಯರ್ಸ್ ಜೂನಿಯರ್ಸ್ ಎಲ್ಲ ನನ್ನ ಮನೆ ಹತ್ರನೇ ಇದ್ದಾರೆ. ಕಾರ್ಟೂನಿಸ್ಟ್ಗಳು ಯಾರು ಇಲ್ಲ.
ನೀವು ಅಲ್ಲಿ ಡಿಪ್ಲೊಮಾ ಇನ್ ಸ್ಪೆಷಲೈಸೇಷನ್ ಅಂತ ಏನಿತ್ತಲ್ಲೇ,
ಅಪ್ಲೈಡ್ ಆರ್ಟ್ ಅಂತ ಅದು ವಾಣಿಜ್ಯ ಕಲೆ.
ಅಲ್ಲಿ ವ್ಯಂಗ್ಯಚಿತ್ರ ಅಂತ ಏನೋ ಸಬ್ಜೆಕ್ಟ್ ಇಲ್ಲ ಅಲ್ಲಿ. ಇದು ಲೈವ್ ಕ್ಯಾರಿಕೇಚರ್ ಅದೆಲ್ಲ ಬರೀಲಿಕ್ಕೆ, ಅನಿಮೇಷನ್ನು ಏನು ಸಬ್ಜೆಕ್ಟಲ್ಲಿ ಇರ್ತದೆ ಅದು?
ಇಲ್ಲ ಇಲ್ಲ ಇಲ್ಲ, ಅಲ್ಲೇನಿರಲಿಲ್ಲ. ಇಲ್ಲ, ಅದು ಅಪ್ಲೈಡ್ ಆರ್ಟ್ ಅಂದ್ರೆ ವಾಣಿಜ್ಯ ಕಲೆ, ಜಾಹೀರಾತು.
ಹಾಂ, ಜಾಹೀರಾತು.
ಹ್ಮ್
ಅದರ ಆಧಾರದ ಮೇಲೆ ನೀವು ಬೆಂಗಳೂರಿಗೆ ಬಂದ್ರಿ.
ಹ್ಮ್ ಹೌದು ಹೌದು.
ಫಸ್ಟ್ ಜಾಬ್ ಇಲ್ಲಿ. ನೀವು ಅಲ್ಲೇ ಟ್ರೈ ಯಾಕೆ ಮಾಡಿಲ್ವಾ?
ಇಲ್ಲ, ನಾನಲ್ಲಿ ಬಿಟ್ಟು ಬರೋ ಸ್ಥಿತಿನಲ್ಲೇ ಇರಲಿಲ್ಲ.
ಹಾಂ
ನಾನು ಯಾವಾಗ ಕಾಲೇಜ್ ಸೇರಿದೆ ಅವಾಗಿಂದ ನನ್ನ ದುಡಿಮೆ ಶುರು ಆಗ್ಬಿಡ್ತು.
ಹಾಂ, ಏನು ಮಾಡ್ತಿದ್ರಿ?
ಅಂದರೆ ಅಲ್ಲಿ ಒಬ್ಬ ಫೋಟೋಗ್ರಾಫರು, ಕ್ರಿಯೇಟಿವ್ ಫೋಟೋಗ್ರಾಫರ್ ಇದ್ದ, ರಾಘವೇಂದ್ರ ಕಲರ್ ಲ್ಯಾಬ್ ಅಂತ, ಗಜಾನನ್ ಅಂತ ಅವ್ರ ಹೆಸರು, ದಾವಣಗೆರೆಯಲ್ಲಿ.
ಎಲ್ಲಿ? ಹಾಂ
ಮೊದಲನೇ ವರ್ಷ ಕಾಲಿಟ್ಟ ತಕ್ಷಣ ಸಿಕ್ಕರು ಅವರು.
ಹಾಂ ಹಾಂ
ನಾನು ಅದಕ್ಕೂ ಮುಂಚೆ ನಾನು ಚಿಕ್ಕವನಿದ್ದಾಗಿಂದ ಇವು ಬರಿತಾ ಇದ್ದೆ, ಅಕ್ಷರಗಳು ಕ್ಯಾಲಿಗ್ರಫಿ ಮಾಡ್ತಾ ಇದ್ದೆ.
ಹಾಂ ಹಾಂ
ನಮ್ಮ ಚಳ್ಳಕೆರೆಯಲ್ಲಿ ಒಬ್ಬ ವೆಂಕಟರಮಣಪ್ಪ ಅಂತ ಇದ್ದ, ಅವನು SSLC ಅಷ್ಟೇ ಮಾಡಿದ್ದು.
ಹಾಂ ಹಾಂ ಹ್ಮ್
ಬಟ್ ಆದರೆ ಒಂದು ಅಕ್ಷರಗಳು ಇವತ್ತಿಗೂ ನನಗೆ ಒಂದು ಮ್ಯಾಜಿಕ್ ಥರ ಕಾಣುತ್ತೆ, ಅಷ್ಟು ಚೆನ್ನಾಗಿ ಬರಿತಾ ಇದ್ರು.
ಹ್ಮ್ ಹ್ಮ್
ನಾನು ಚಳ್ಳಕೆರೆ ಹೋದ ತಕ್ಷಣ ಅವನ ಇದರಲ್ಲಿ ಅಂಗಡಿನಲ್ಲಿ ಕೂರ್ತಾ ಇದ್ದೆ ಹೋಗಿ, ಅವನು ಹೇಗೆ ಅಕ್ಷರಗಳು ಇದು ಬರೀತಾರೆ, ಬೋರ್ಡ್ಗಳು ಹೇಗೆ ಬರೀತಾರೆ, ಬ್ಯಾನರ್ಗಳು ಹೇಗೆ ಬರೀತಾರೆ ಅಂತ.
ಹ್ಮ್
ಬರ್ತಾ ಬರ್ತಾ ನನಗೂ ಕೊಡೋಕ್ಕೆ ಶುರು ಮಾಡ್ದ ಅವನು. ಅವನ ಕೆಲಸನೆಲ್ಲ ಕಲಿತಾ ಇದ್ದೆ ನಾನು.
ಹ್ಮ್
ಸೊ ಹಾಗೆ ನನಗೆ ಕ್ಯಾಲಿಗ್ರಫಿ ಕೂಡ ಆಸಕ್ತಿ ಬಂತು.
ಅದರಲ್ಲಿ ಸಂಪಾದನೆ ಕೊಡ್ತಿದ್ದ ಅವರು?
ಇಲ್ಲ ಇಲ್ಲ, ನನಗೆ ಕಲೀಲಿಕ್ಕೆ ಅಷ್ಟೇ, ಚಿಕ್ಕವನು ಅವಾಗ, ಇನ್ನು middle school, high school.
ನೀವು ಹಾಂ ಹಾಂ ಹಾಂ
But Davanagere ಬಂದ ತಕ್ಷಣ ನಂದು ಒಬ್ಬ ಇವರು ಸ್ಟುಡಿಯೋದವ್ರು ಸಿಕ್ಕರು ಅಂತ ಹೇಳಿದ್ನಲ್ಲ, ನನ್ನ ಅಕ್ಷರಗಳು ನೋಡಿದ್ನಂತ ಕಾರ್ಟೂನಲ್ಲಿ ನೋಡಿದ, ಕಾರ್ಟೂನಲ್ಲಿ ನಾನು ಬರಿತಾ ಇದ್ದ ಅಕ್ಷರಗಳು.
ಹಾಂ ಹಾಂ ಹಾಂ
ಸರ್, ನಾವು ಏನಾದ್ರು ವೀಡಿಯೋ ಮಾಡ್ತಾ ಇನ್ನು ಮದುವೆ ವೀಡಿಯೋ ತೆಗಿತೀನಲ್ಲ, ಅದಕ್ಕೆ ಏನಾದ್ರು ನೀವು ಸ್ಪೆಷಲಾಗಿ ನಿಮ್ಮ ಸ್ಕಿಲ್ ಉಪಯೋಗಿಸಿ ಏನಾದ್ರು ಮಾಡ್ತೀರಾ ಅಂತ ಕೇಳ್ದ.
ಹಾಂ ಹಾಂ
ನಾನು ಒಂದು ಐಡಿಯಾ ಬಂತು, ಈ ಟೈಟ್ಲ್ ಕಾರ್ಡ್ ಬರೆಯೋದು, ಅದ್ರ ಜೊತೆಗೆ ಗಂಡು ಹೆಣ್ಣಿಂದು ರಿಲೇಟಿವ್ಸ್ ಎಲ್ಲ ಕ್ಯಾರಿಕೇಚರ್ ಮಾಡ್ಬೋದು.
ಹ್ಮ್ ಹಾಂ
ಅದು ಒಂದು ಮಾಡಿದೆ, ತುಂಬ ಪಾಪ್ಯುಲಾರಿಟಿ.
ಹ್ಮ್ ಆಯ್ತು.
ಆ ಒಂದು 5 ವರ್ಷ ನನ್ನ ಅವನೇ ನೋಡ್ಕೊಂಡಿದ್ದಾನೆ,
ಹಾಂ, ಅದಕ್ಕೆ ನಿಮ್ಗೆ ಆರ್ಥಿಕವಾಗಿ ಏನಾದ್ರು ಕೊಟ್ಟಿಯಾ ಅದಕ್ಕೆ?
ಚೆನ್ನಾಗಿ ಕೊಡ್ತಾ ಇದ್ದ ದುಡ್ಡು.
ಹಾಂ, ಕೊಟ್ಟು. ಹಾಂ ಹಾಂ
ಅವ್ನು ಇಷ್ಟು ಅಂತನೂ ಇಲ್ಲ. ನಾನು ಅವ್ನ ಸ್ಟುಡಿಯೋಗೆ ಕರಿಯೋನು ಬನ್ನಿ ಅಂತ, ಒಂದು ಜೋಬಲ್ಲಿ 1000 ರೂಪಾಯಿ, ನನಗೆ ತಿಂಗಳ ಖರ್ಚು 200 ರೂಪಾಯಿ ಇರ್ತಾ ಇತ್ತು ಅವಾಗ ಹಾಸ್ಟೆಲ್.
ಹಾಂ. ಹಾಗೆ ಹಾಗೆ ದಾವಣಗೆರೆಯಲ್ಲಿ HV ಮಂಜುನಾಥರು ಇದ್ದರು. ಅವರು ಇಂಥ ವಿಡಿಯೋಗ್ರಫಿ ಇಲ್ಲ ಅವರು.
ವಿಡಿಯೋಗ್ರಫಿ ಇಲ್ಲ, ಬರೀ ಸ್ಟಿಲ್ ಫೋಟೋಗ್ರಫಿ ಒಂದು.
ಹಾಂ, ಅವರು ನಿಮ್ಮ ಆಗ ಚಿತ್ರಗಳನ್ನು ಗಮನಿಸಿದ್ರು ಅವರಿಲ್ಲ?
ಹಾಂ, ನಾವು ಹೋಗ್ತಾ ಇದ್ವಲ್ಲ ಅವ್ರ ಹತ್ರ. ನಾವು ಅವಾಗಲೇ ಶಿವಮೊಗ್ಗದಲ್ಲಿ ವ್ಯಂಗ್ಯಚಿತ್ರಕಾರ ಒಕ್ಕೂಟ ಮಾಡಿದ್ವಲ್ಲ, ಅವಾಗ ಅವರು ಇದ್ರು ಅದರಲ್ಲಿ, ಅವರು ಬರ್ತಾಯಿದ್ರು.
ಹಾಂ ಹಾಂ, ಇದ್ರು. ನೀವು ಅಲ್ಲಿ 5 ವರ್ಷ ಕಲ್ತಿರಿ, ಆಗಲೂ ನಿಮ್ಮ ಚಿತ್ರಗಳು ಬರ್ತಾ ಇತ್ತು ವ್ಯಂಗ್ಯಚಿತ್ರ.
ಹೌದು ಹೌದು, ಅವಾಗ ನಾನು ಕಾಲೇಜಲ್ಲೆಲ್ಲ ತುಂಬ ಪರಿಚಯ ಆಗಿತ್ತು ನನಗೆ.
ನಿಮ್ಮ ಫಸ್ಟ್ ಜಾಬ್ ಇದ್ದದ್ದೇ ಬೆಂಗಳೂರಿಗೆ ಬಂದದ್ದು ನೀವು ಜಾಹೀರಾತು ಕಂಪನಿಯಲ್ಲಿ.
ಹೌದು,
ಯಾವಾಗ ಅಪ್ಲೈಡ್ ಆರ್ಟಲ್ಲಿ ಸ್ಪೆಷಲ್ ಆಗಿ ವಾಣಿಜ್ಯ ಕಲೆಗಳು ಇರ್ತದೆ.
ಜಾಹೀರಾತು, ಹೌದು ಹೌದು.
ಇದರಲ್ಲಿ ನಿಮಗೆ ಅನಾಟಮಿ, ಪರ್ಸೆಪ್ಷನ್, ನಿಮಗೆ ಒಂದು ಮಾಡೆಲ್ ಇಂದ ಒಂದು ಚಿತ್ರ ಎಲ್ಲ ಬರೀಲಿಕ್ಕೆಲ್ಲ ಇರೋದಿಲ್ಲ?
ಅದೆಲ್ಲ 2 ವರ್ಷ ಇರುತ್ತೆ ಫೌಂಡೇಶನ್. ಇರುತ್ತೆ 2 ವರ್ಷ. ಫಸ್ಟ್ ಈಗ 5 ವರ್ಷ ಡಿಗ್ರಿ ಅಂತಂದರೆ, ಡಿಪ್ಲೊಮಾ ಅಂದರೆ ಮೊದಲನೇ 2 ವರ್ಷ ಫೌಂಡೇಶನ್ ಕೋರ್ಸ್ ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಫೌಂಡೇಶನ್ನಲ್ಲಿ ನೀವು ಎಲ್ಲದನ್ನು ಅದರಲ್ಲಿ ಫೈನ್ ಆರ್ಟು, ಅಪ್ಲೈಡ್ ಆರ್ಟ್ ಎರಡನ್ನೂ ಕಲ್ತಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಬೇಸಿಕ್ ನಮಗೆ ಒಬ್ಬ ಫಿಗರ್ ಬರೆಯೋಕ್ಕೆ, ಅನಾಟಮಿ ಬರೀಲಿಕ್ಕೆಲ್ಲ 2 ವರ್ಷದಲ್ಲಿ ಕಲ್ತಿರ್ತೀವಿ.
ಹ್ಮ್. ಈ ಡಿಪ್ಲೊಮಾ ಅಂತ ಕೊಡೋದಲ್ಲಪ್ಪ?
ಅವಾಗ ಡಿಪ್ಲೊಮಾ ಇತ್ತು, ಈಗ ಡಿಗ್ರಿ ಆಗಿದೆ ಅದು.
ಹಾಂ, ಅದು ಅನಾಟಮಿ ಅಂತದು
ವಿಜುವಲ್ ಆರ್ಟ್ಸ್,
ಅದು ಆ ಕ್ಷೇತ್ರ ಅಲ್ಲಿ ನ್ಯೂಡ್ ಪೇಂಟಿಂಗ್ ಅದೆಲ್ಲ ಇರ್ತದೆ. ಅದು ನಿಮ್ಗೆ ಅಪ್ಲೈಡ್ ಆರ್ಟಲ್ಲಿ ಬರೋದಿಲ್ಲ.
ಅದು ಫೈನ್ ಆರ್ಟ್ಸ್ ತಗೊಂಡವ್ರಿಗಿತ್ತು. ಇಲ್ಲ ಇಲ್ಲ,
ಅದರಲ್ಲಿ ನಿಮ್ಮದು ಹೇಗೆ ಪ್ರೆಸೆಂಟೇಷನ್ ಮಾಡೋದು ಅದೆಲ್ಲ ಇರ್ತದೆ.
ಹಾಂ, ಲೇಔಟ್ ಮಾಡ್ತಾ ಇದ್ದೀವಿ ಈಗ.
ಹಾಂ
ಪೋಸ್ಟರ್, ಈಗ ಪ್ರೆಸ್ ಆ್ಯಡ್ ಬರುತ್ತೆ, ಯಾವುದೇ ಒಂದು ನ್ಯೂಸ್ ಪೇಪರ್ ತಗೊಂಡ್ರೆ ಅದ್ರಲ್ಲಿ ಫುಲ್ ಪೇಜ್ ಆ್ಯಡ್ ಬರುತ್ತೆ, ಒಳಗಡೆ ಹಾಫ್ ಪೇಜ್ ಬರುತ್ತೆ ಪ್ರಾಡಕ್ಟ್ಗಳದ್ದು.
ಹಾಂ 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 ಹ್ಞೂ. ಅದ್ರಲ್ಲಿ ಸ್ಕ್ರೀನ್ ಎಲ್ಲ ಬಳಸಿ ಎಲ್ಲ ಮಾಡ್ತಿದ್ರು.
ಹಾಂ, ಅವಾಗೆಲ್ಲ ಮ್ಯಾನ್ಯುಯಲ್ಲು, ಇವಾಗ ಕಂಪ್ಯೂಟರ್ ಬಂದಿದೆ.
ಹಾಂ, ಅಕ್ಷರಗಳನ್ನು ಕಟ್ಟು ಮಾಡಿ ಒಂದೊಂದೇ ತುಂಡು ತುಂಡು ಮಾಡಿ ಅಂಟಿಸಿ ಹಾಂ ಬರಿತಾ ಇದ್ರಿ.
ಹೌದು ಹೌದು, ಕೈಯಲ್ಲಿ ಬರಿತಾ ಇದ್ವಿ, ಕೈಯಲ್ಲೇ ಬರೆಯೋದು, ಕೈಯಲ್ಲಿ ಅದ್ರ ಮೇಲೇ ಬರೆದು ಚಿತ್ರಗಳೆಲ್ಲ ಫೋಟೋಗ್ರಫಿ ಮಾಡಿ, ತುಂಬ ಹಾರ್ಡ್ ವರ್ಕ್, ಎಫರ್ಟ್ ಬೇಸ್ಡ್.
ಹಾಂ. ಹ್ಞೂ. ಅಲ್ಲಿನ ಲೆಕ್ಚರ್ ಯಾರು ನೆನಪಿಸು ನಿಮ್ಮ ವ್ಯಂಗ್ಯಚಿತ್ರಗಳನ್ನು ಗಮನಿಸಿದ್ರಾ?
ಹೌದು ಹೌದು, ಮಲ್ಲಿಕಾರ್ಜುನ್ ಜಾಧವ್ ಅಂತ ಒಬ್ಬರಿದ್ದರು, ಅವರು ಕ್ರಿಯೇಟಿವ್ ನಮಗೆ ಇದನ್ನು ಪೋಸ್ಟರ್ ಡಿಸೈನ್ಗಿದ್ರು.
ಹ್ಞೂ.
ಅವರು ಕೊನೆಯವರೆಗೂ ನನ್ನ ಎನ್ಕರೇಜ್ ಮಾಡಿದ್ರು. ಮತ್ತು ನಂದು ಸ್ಪೆಷಾಲಿಟಿ ಏನಂದರೆ, ನಾವು ಏನೇ ಡಿಸೈನ್ ಮಾಡಿದ್ರು ಅದರಲ್ಲಿ ಒಂದು cartoon ನಾನು ಹಾಕ್ತಾಯಿದ್ದೆ, ಅದನ್ನು ಯೂಸ್ ಉಪಯೋಗಿಸ್ಕೊತಾ ಇದ್ದೆ.
ಹೌದಾ? ನೀವು ಫಸ್ಟ್ ಕೆಲಸ ಅಲ್ಲಿಂದ ನೀವು ಬೆಂಗಳೂರಿಗೆ ಬಂದ್ರಿ. ಈ ಕೆಲಸ ಹುಡ್ಕೊಂಡು ಬಂದು ನಿಮ್ಮ ನಿಮ್ಮ ದೊಡ್ಡಮ್ಮನ ಮನೆಯಲ್ಲಿ ಯಾರ ಇದ್ರ ನೀವು ಹೇಗೆ?
ಇಲ್ಲ, ನನಗೆ ಚಿಕ್ಕಪ್ಪನ ಮನೇಲಿದ್ದೆ ಒಂದು ಸ್ವಲ್ಪ, ಒಂದು 6 ತಿಂಗಳಿದ್ದೆ.
ಚಿಕ್ಕಮ್ಮ, ಅದೇ ದತ್ತಮೂರ್ತಿ.
ಹೌದೌದು, ಅವ್ರ ಮನೇಲಿದ್ದೆ.
ಹಾಂ, ಅವರು ಏನಾಗಿದ್ದಾರೆ ಅಂತ ಹೇಳಿದ್ರೆ?
ಅವರು ಈಗ ನಿವೃತ್ತಿ ಜೀವನ ಅವ್ರದ್ದು. ಅವ್ರು ಕರ್ನಾಟಕ ಈ ಇವತ್ತು ಇರುತ್ತಲ್ಲ ಸೊಸೈಟಿ, ಏನದು ಅಪೆಕ್ಸ್ ಬ್ಯಾಂಕ್ದು ಸೊಸೈಟಿನಲ್ಲಿ ಅವ್ರು ಆರ್ಟ್ ಇದ್ರು, ಅವರಿದ್ದರು ಅವರು.
ಅಲ್ಲಿಂದ ನೀವು ಜಾಬ್ ಅಪ್ಲೈ ಮಾಡಿದ್ರಿ. ಅವರು ಯಾವ ಏರಿಯಾದಲ್ಲಿರೋದು?
ಇದು ಹನುಮಂತ ನಗರ.
ಹನುಮಂತ.
ಹ್ಞೂ
ಅಲ್ಲಿಂದ ನೀವು ಫಸ್ಟ್ ಜಾಬು ಜಾಹೀರಾತು ಕಂಪನಿಯಲ್ಲಿ ಸೇರಿದ್ರಿ.
ಹ್ಞೂ ಹ್ಞೂ ಮುದ್ರಾ ಕಮ್ಯುನಿಕೇಶನ್.
ಏನು ಕಂಪನಿ ಸರ್? ಆ ಮುದ್ರ, ಅದು ರಿಲಯನ್ಸಿಗೆ ಸಂಬಂಧಪಟ್ಟ ಅಂಬಾನಿ ಇದ್ದದು.
ಹ್ಞೂ ಹೌದು ಹೌದು ಹೌದು, ಅವ್ರದ್ದೇ. ಹೌದು
ಅಲ್ಲಿ 5 ವರ್ಷ. ಅಲ್ಲಿ ವಸಂತ ಕಲ್ಬಾಗಲ್ ಇದ್ರ ಅವ್ರು ನಿಮ್ಮ ಕಂಪನಿಯಲ್ಲೇ ಇದ್ರು ಅವರು.
ಹೌದ್ರು, ಹೌದು ಹೌದು, ಗೊತ್ತು ನನಗೆ. ಹೌದು ಹೌದು,
ಅವರು
PRO ಆಗಿದ್ರು ಅವರು.
PR, ಅವರು ಒಂದು ಅಂಕಣ ಬರಿತಾ ಇದ್ರು.
ಹೌದು ಹೌದು, ಅವರು ಅವಾಗಲೇ ಕವಿಯತ್ರಿ ಅವರು, ನಾವು ಮುದ್ರಾದಲ್ಲಿ ಇದ್ದಾಗಲೇ.
ಅವರು ರೈಟಿಂಗ್ ಕವಿಯತ್ರಿ, ಅವರು ಕಾಪಿ ರೈಟಿಂಗ್ ಮಾಡ್ತಾ ಇದ್ರು.
ಹೌದು, ಕವಿಯತ್ರಿ. ಹ್ಞೂ
ಅವರು ಉದಯವಾಣಿಯಲ್ಲಿ ಬರೀತಿದ್ದ.
ಹೌದು,
ಆಗ ನಮ್ಮ ಅರುಣ್ ಕುಮಾರ್ ಚಿತ್ರ ಬರೀತಿದ್ರು ಅದಕ್ಕೆ.
ಇರ್ಬೋದು. ಹ್ಞೂ ಇಲ್ಲ, ಗಮನಿಸಿಲ್ಲ ನಾನು ಅದನ್ನು.
ನಿಮ್ಗೆ ಅದಕ್ಕೆ
ಹ್ಞೂ ಹ್ಞೂ
ಅರುಣ್ ಅವರಿಗೆ ಇಲಸ್ಟ್ರೇಷನ್ ಮಾಡ್ತಾ ಇದ್ದಾರೆ ನನಗೆ ನೆನಪು.
ಓಕೆ.
ಅದು
ಕಲ್ಬಾಗಲ್ ಅವರು ಮೀಡಿಯಾ ಅಂತ ಇದೆ, ಸಾರಿ, PR office ಇತ್ತು ಮುದ್ರಾದಲ್ಲಿ, ಅವರು ಎಕ್ಸಿಕ್ಯೂಟಿವ್ ಆಗಿದ್ರು ಅವಾಗ.
ಹಾಂ ಹಾಂ
ಅಲ್ಲಿ ನಾನು ಭೇಟಿ ಮಾಡ್ತಾ ಇದ್ದೆ ಅವಾಗ,
ಹಾಂ. ಅದು ದೊಡ್ಡ, ಅದು ಇದರಲ್ಲಿ ಅಲ್ವ ನಿಮ್ಮ ಆ ಪೋಸ್ಟ್ ಆಫೀಸ್ ಎದುರಲ್ಲಿ ಏನಿತ್ತಲ್ವ?
ನಾನಿದ್ದಾಗ ಅಲ್ಲಿತ್ತು. ಹೌದು, ಇವಾಗ ಬೇರೆ ಕಡೆ
ಹಾಂ, ಈಗಲೂ ಇದೆ ಅದು.
ಇದೆ, ಬೇರೆ ಬಿಲ್ಡಿಂಗ್ ಚೇಂಜ್ ಆಗಿದೆ.
ಹಾಂ, ಈಗಲೂ ಅಂಬಾನಿಯ ಓನರ್ ಅದು ಅಲ್ಲ?
ರಿಲಯನ್ಸ್ದೇ ಇರಬೇಕು ಈಗಲೇ, ಮುದ್ರಾ ಅವ್ರದ್ದೇ ಇರ್ಬೇಕು.
ಹಾಂ, ಆಗ ನಿಮ್ಗೆ ಎಷ್ಟು ಸಂಬಳ ಕೊಡ್ತಿದ್ರು ಅಲ್ಲಿ? ಅದು ನೆನಪಿಲ್ಲ.
ನಾನು ಇಲ್ಲ, ಇದೆ, ಜ್ಞಾಪಕ ಇದೆ. ನಾನು ಬೆಂಗಳೂರಿಗೆ ಬಂದಾಗ ಒಂದು ಚಿಕ್ಕ ಕಂಪ್ನೀಲಿ ಒಂದು ವರ್ಷ ಕೆಲಸ ಮಾಡಿದೆ. ಅದು ಹೆಂಗೆ, ಅದಕ್ಕೂ ಮೊದಲು ನಾನು 4ನೇ ವರ್ಷ ರಜೆ ಇತ್ತಲ್ಲ, ಇಲ್ಲಿ ಬಂದಾಗ ಅದೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಅದು ಆ್ಯಕ್ಚುಲಿ.
ಹಾಂ, ಈ ಮುದ್ರದ ಮೊದಲು. ಹಾಂ ಹಾಂ ಹಾಂ. ಹ್ಞೂ
4ನೇ ವರ್ಷ ರಜೆಗೆ ಬಂದಾಗ ಇಲ್ಲಿ ಒಂದು 2-3 ತಿಂಗಳು ರಜೆ ಇರ್ತಾ ಇತ್ತಲ್ಲ, ಒಂದು ರೌಂಡ್ ನೆಕ್ಸ್ಟ್ ಮುಂದಿನ ವರ್ಷ ನಾನು ಇಲ್ಲಿಗೆ ಬರಬೇಕಲ್ಲ, ನೋಡೋಣ ಇಲ್ಲಿ ಏನೇ ಫೀಲ್ಡ್ ಹೆಂಗಿದೆ ನೋಡೋಣ ಅಂತ ಒಂದು ರೌಂಡ್.
ಹ್ಞೂ ಹ್ಞೂ. ಬೆಂಗಳೂರು ಅಂತ ನೀವು ನಿರ್ಣಯ ಮಾಡಿದ್ರಿ.
ಹಾಂ, ಹೌದು ಹೌದು.
ಎಲ್ಲ ಒಂದು ರೌಂಡ್ ಹೊಡಿಬೇಕಾದ್ರೆ ಒಂದು ಕಡೆ ನಮ್ಮ ಸೀನಿಯರ್ ಆಫೀಸ್ಗೆ ಹೋದೆ. ಅವನು ಅವ್ರ ಬಾಸಿಗೆ ಪರಿಚಯ ಮಾಡಿಕೊಟ್ಟೆ, ಅವ್ರು ಕಾರ್ಟೂನಿಸ್ಟ್ ಅಂತೇಳಿ.
ಹ್ಮ್
ಸೊ ಅಲ್ಲಿ ಅವ್ರು ಕೇಳ್ದ, ನೀವು ರಜೆ ಇದೆ ಅಂತಂದರೆ ಏನಾದ್ರು ಪ್ರಾಜೆಕ್ಟ್ ಮಾಡ್ತೀಯಾ ನಮ್ಮಲ್ಲಿ, ಅದೊಂಥರ ಇಂಟರ್ನ್ಶಿಪ್ ಥರ.
ಹ್ಮ್
2 ತಿಂಗಳು ಅಲ್ಲಿ ಕಾರ್ಟೂನ್ಸ್ ಇದೊಂದು ಪ್ರಾಜೆಕ್ಟ್ ಇತ್ತು, ಅದು ಮಂಗಾರಾಮ್ ಐಸ್ ಕ್ರೀಮ್ ಅಂತ ಗೋಡೆ ಮೇಲೆ ಅವ್ರದ್ದು ಬೇಕಾಗಿತ್ತು ಚಿತ್ರಗಳು.
ಹ್ಮ್ ಹಾಂ ಹ್ಮ್
ಅದಕ್ಕೆ ನಾನು ಬೇಸ್ ವರ್ಕ್ ನಾನು ಮಾಡಿಕೊಟ್ಟೆ.
ಹಾಂ
ತುಂಬ ತುಂಬ ಇಷ್ಟ ಆಯಿತು ಅವನಿಗೆ.
ಹ್ಮ್.
ಬಿಡಲಿಲ್ಲ, ನೀನು ಹೋಗಬೇಡ ಕಾಲೇಜಿಗೆ, ಇಲ್ಲೇ ಮಾಡಿಬಿಡು, ನಿಮಗೆ ಒಂದು ಒಳ್ಳೆ ಸ್ಯಾಲ್ರಿ ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದೆ.
ಅದು ಎಲ್ಲಿ ಇತ್ತು ಅದು ಆಫೀಸ್?
ಅದು ಮಿಲ್ಲರ್ ರೋಡ್, ಅಂದರೆ ಕಂಟೋನ್ಮೆಂಟ್ ಸ್ಟೇಷನ್, ಚಿಕ್ಕದು, ಅಂದರೆ ಕ್ರಿಯೇಟಿವ್ ಗ್ರೂಪ್ ಅದು.
ಆಮೇಲೆ ಹಾಂ, ಅದೇ ಅಡ್ವರ್ಟೈಸಿಂಗ್ ಕಂಪನಿ ಹೆಸರು. ಹಾಂ
ಒಂದು ತುಂಬ ದೊಡ್ಡ ಅಡ್ವರ್ಟೈಸಿಂಗ್ ಏನಲ್ಲ, ಒಂದು 15 16 ಜನ ಇದ್ದರು
ಹಾಂ ಹಾಂ ಹಾಂ
ಅಲ್ಲಿ. ನಾನು ಒಂದು 2 ತಿಂಗಳು ಮಾಡಿದ್ಮೇಲೆ ಇಲ್ಲ ಹೋಗ್ಬೇಕು ವಾಪಸ್ ಅಂತ ಹೊರಟ್ಬಿಟ್ಟೆ ನಮ್ಮ ಕಾಲೇಜಿಗೆ.
ಹ್ಮ್ ಹ್ಮ್
ಬಟ್ ಅವನು ಹೇಳಿದ್ದ, ಮುಗಿದ್ಮೇಲೆ ಬೇರೆ ಎಲ್ಲೂ ಹೋಗಬೇಡ, ಇಲ್ಲಿಗೆ ಬಂದ್ಬಿಡು ಅಂತ.
ಹ್ಮ್
ಇನ್ನು ನಾನು ಈಗ ಪರೀಕ್ಷೆ ಬರೀತಾ ಇದ್ದೀನಿ, 2 ದಿವಸ ಇತ್ತು, ಟೆಲಿಗ್ರಾಮ್ ಬಂದ್ಬಿಡ್ತು, ಸ್ಟಾರ್ಟ್ ಇಮಿಡಿಯೇಟ್ಲಿ ಜಾಯಿನ್ ಗ್ರೂಪ್ ಅಂತ.
ಹ್ಮ್ ಹ್ಮ್
ಸೊ ಶುಕ್ರವಾರ ಪರೀಕ್ಷೆ ಮುಗಿದಿದೆ, ಶನಿವಾರ ಪ್ಯಾಕ್ ಮಾಡ್ಕೊಂಡು ಖಾಲಿ ಮಾಡಬೇಕಲ್ಲ ಹಾಸ್ಟೆಲ್ನೆಲ್ಲ, ಕೊನೆ ವರ್ಷ ಖಾಲಿ ಮಾಡಿ ಚಿತ್ರದುರ್ಗಕ್ಕೆ ಬಂದು ಅಲ್ಲೆಲ್ಲ ಲಗೇಜ್ ಇಟ್ಟು ಭಾನುವಾರ ಬೆಂಗಳೂರಿಗೆ ಬಂದೆ, ಸೋಮವಾರ ಅಲ್ಲಿಗೆ ಜಾಯಿನ್ ಆದೆ ಅವನ ಹತ್ರ.
ಹ್ಮ್ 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 ಹ್ಮ್
ಅಲ್ಲಿ ಒಂದು ವರ್ಷ ಒಂದೂವರೆ ವರ್ಷ ಇದ್ದೆ.
ಹ್ಮ್.
ಅವಾಗಲೇ ನಾನು ಮುದ್ರಾದಲ್ಲಿ ಸಾಯಂಕಾಲ ಹೋಗಿ ವರ್ಕ್ ಕೆಲಸ ಮಾಡ್ತಾಯಿದ್ದೆ.
ಹಾಂ, ನಿಮ್ಮ ಅವ್ರ ಕಾಂಟ್ಯಾಕ್ಟ್ ಹೇಗೆ ಬಂತು ನಿಮ್ಮ ಮುದ್ರಾ?
ಮುದ್ರಾದಲ್ಲಿ ಒಬ್ಬರು ಹಿಮಂತ್ ರಾಜ್ ಅಂತ ನನ್ನ ಸ್ನೇಹಿತರು, ನಮ್ಮ ಕಾಲೇಜ್ ಸೀನಿಯರು. ನಾನು ಜೀವನ ಚೈತ್ರ ಸಿನಿಮಾಕ್ಕೆ ಹೋದಾಗ ನನ್ನ ಪಕ್ಕದ ಸೀಟಲ್ಲಿ ಕೂತಿದ್ರು, ಇದರಲ್ಲಿ ಸಂತೋಷ್ ಥಿಯೇಟ್ರಲ್ಲಿ.
ಹಾಂ ಹಾಂ ಹ್ಮ್ ಹ್ಮ್
ಮಾತಾಡ್ತಾ ಮಾತಾಡ್ತಾ ನಮ್ಮ ಊರಿನವರು ಅಂತ ಗೊತ್ತಾಯ್ತು, ಚಿತ್ರದುರ್ಗದವರು.
ಹ್ಮ್ ಹ್ಮ್
ನಾನು ಆರ್ಟಿಸ್ಟ್ ಅಂತ ಗೊತ್ತಾಯಿತು, ಅವ್ರ ಕಾಲೇಜ್ನವನೇ ಅಂತ ಗೊತ್ತಾಯಿತು.
ಹ್ಮ್
ಅವ್ರು ಹೇಳಿದ್ರು, ನಮ್ಮ ಇದರಲ್ಲಿ ಒಂದು ಅರ್ಜೆಂಟ್ ಒಬ್ರು ಬೇಕಾಗಿದ್ದಾರೆ, ನಾಳೆ ಬನ್ನಿ ನಮ್ಮ ಆಫೀಸಿಗೆ.
ಹ್ಮ್. ವಿಜುವಲೈಸರ್ ಏನಲ್ಲಿ ಕೆಲಸ?
ಹಾಂ, ಅಲ್ಲಿ ಆರ್ಟಿಸ್ಟ್ ಅಂತಾನೆ ತಗೊಂಡಿದ್ರು, ಆರ್ಟಿಸ್ಟ್ ಅಂತಾನೆ.
ಹಾಂ ಹ್ಮ್.
ಆಮೇಲೆ ಇಲ್ಲಸ್ಟ್ರೇಟರ್ ಅಂತ ಅದೇ ವಿಜುವಲೈಸರ್.
ಅಲ್ಲ, ನೀವು ಆಗೇನೋ ಸಂಬಳ ಎಷ್ಟು ಅಂತ ಹೇಳ್ತೇನೆ, ಮರ್ತೋಯ್ತು.
ಸಾರಿ,
ಅದು ಯಾವ ಇಸ್ವಿ ಅದು ಸಾಧಾರಣ?
ಅದು 92.
ಹ್ಮ್. ಆಗ ಅಡ್ವರ್ಟೈಸ್ಮೆಂಟ್ ಕಂಪನಿಗಳು ಭಾಳ
ತುಂಬ ಡಿಮ್ಯಾಂಡ್ ಇತ್ತು. ಹೌದು.
ಈಗೆಲ್ಲ ಆಟೋಮೇಷನ್ ಆಗಿದೆ ಅಂತಲ್ವ ಹೆಚ್ಚು?
ಈಗ ಅಂದರೆ ಅವಾಗ ಒಂದು ಕೆಟಗರಿ ಮಾಡಿದರು, artist, visualiser, art director, creative director ಆ ಥರ ಇದ್ದರು.
ಹಾಂ ಹಾಂ
ಈಗ ಕ್ರಿಯೇಟಿವ್ ಡೈರೆಕ್ಟ್ರೇ ಎಲ್ಲ ಒಬ್ಬರೇ ಮಾಡೋದು ಅಂತ ಕೇಳಿದ್ದೀನಿ ಈಗ.
ಹಾಂ ಹಾಂ ಹಾಂ
ಬಟ್ ನಾನು ಈಗಲೂ ಸಂಪರ್ಕದಲ್ಲಿ ಇದ್ದೀನಿ. ಈ ಸ್ಟೋರಿ ಬೋರ್ಡ್ ಅಂತ ಮಾಡ್ತಾ ಇದ್ದೆ ನಾನು ಚಿತ್ರಗಳು ಅವಾಗ.
ಹಾಂ ಹಾಂ ಹೌದಾ? ಹಾಂ
ಈಗ ಏನು ಅಡ್ವರ್ಟೈಸ್ಮೆಂಟ್ಸ್ ಮಾಡ್ತಾರಲ್ಲ, TV commercials ಅಂತ, ಅವಾಗೆಲ್ಲ ಕೈಯಲ್ಲಿ ಬರೆದು ನಮ್ಮ ಹತ್ರ ಸ್ಟೋರಿ ಬೋರ್ಡ್ ಮಾಡಿಸಿ ತೋರಿಸೋರು, ಈಗ ಬರುತ್ತೆ ಸೀಕ್ವೆನ್ಸು ಒಂದಾದ್ಮೇಲೆ ಒಂದು ಅಂತ.
ಹ್ಞೂ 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 ಹ್ಞೂ
ಆ ಕ್ಲೈಂಟ್ ಒಪ್ಪಿದರೆ ಅದನ್ನು ವೀಡಿಯೋ ಮಾಡ್ತಾಯಿದ್ರು ಫೈನಲ್.
ಹಾಂ ಹಾಂ.
ಇವಾಗ ಹಂಗಲ್ಲ, ಆ ವಿಡಿಯೋ ಈ ವಿಡಿಯೋ ಎಲ್ಲ ಕಟ್ ಮಾಡಿ.
ನೀವು ವಿಡಿಯೋಗೆ ನೀವು ಸ್ವಲ್ಪ ಇದು ಸ್ಕ್ರೀನ್ ಸ್ಟೋರಿ ಬೋರ್ಡ್ ಮಾಡಿ ಅದೇ ಸಣ್ಣ ಅದು ನಿಮ್ಮ ವ್ಯಂಗ್ಯಚಿತ್ರದ ಇದಕ್ಕೆ ಸ್ವಲ್ಪ ಕನೆಕ್ಷನ್ ಇದೆ, ಸ್ಟೋರಿ ಬೋರ್ಡ್ ಇಲ್ಲಸ್ಟ್ರೇಷನ್ ಅದೇ.
ಹೌದು, ಫ್ರೇಮ್ ಬೈ ಫ್ರೇಮ್ ಒಂಥರ ಕಾಮಿಕ್ಸ್ ಥರ ಮಾಡ್ತಾ ಇದ್ದೆ. ಇಲ್ಲಸ್ಟ್ರೇಷನ್. ಹಾಂ, ಪೂರಕ ಅದು ವ್ಯಂಗ್ಯ ಚಿತ್ರಕ್ಕೆ ನಮಗೆ ಚಿತ್ರ.
ಪೂರ ನಿಮ್ಮ ಸ್ಟೋರಿ ಬೋರ್ಡ್ ಮಾಡೋದು ಅಪ್ಲೈಡ್ ಇದರಲ್ಲಿ ಇದೆ, ಅದು ಇದೆ.
ಹೌದು ಹೌದು ಹೌದು
ಅದು ನೀವು ಮಾಡಿಕೊಟ್ಟು ಅಪ್ರೂವ್ ಮಾಡ್ತೀವಿ.
ಹೌದು.
ಆಗ ಯಾವ ಕ್ಲೈಂಟ್ಸಲ್ಲಿ ಇದ್ರಿ ನೀವು?
ನಾನು ಮುದ್ರಾ ಕಮ್ಯುನಿಕೇಶನ್ ಇದ್ದಾಗ ಹಚ್ ಮ್ಯಾಕ್ಸ್ ಅಂತ, ಅಂದರೆ ಈಗ ಪೇಜರ್ ಬರ್ತಾ ಇತ್ತು ಅವಾಗ, ಈಗೆಲ್ಲ ಮೊಬೈಲ್ ಇದೆಯಲ್ಲ, ಹಚ್ ಮ್ಯಾಕ್ಸ್ ಅಂತ ಪೇಜರ್ ಇತ್ತು.
ಹೌದು ಹೌದು.
ಆಮೇಲೆ HMT watches ಇತ್ತು, ಅಕ್ವಾಗಾರ್ಡ್ ಇತ್ತು, ಮತ್ತು ಇದು ದೀಪಮ್ ಸಿಲ್ಕ್ಸ್, ಬೆಂಗಳೂರಲ್ಲಿ ಸಿಲ್ಕ್ ಸೀರೆ ಇದೆಲ್ಲ ಅದಿದೆ, ಅದಿತ್ತು.
ಹ್ಮ್ ಹ್ಮ್ ಹ್ಮ್.
ಬಹಳ ಇತ್ತು, ತುಂಬ ಕ್ಲೈಂಟ್ಗಳು.
ಹಾಗೆ ಎಷ್ಟು ಎಂಪ್ಲಾಯೀಸ್ ಇದ್ರಲ್ಲಿ?
ನಾವಿದ್ದ 90 90 ಜನ ಇದ್ದರು.
ನಾನು ದೊಡ್ಡ ಇದು
ಫಸ್ಟ್ ಸ್ಯಾಲ್ರಿ 3,000 ನಂಗಲ್ಲಿ 92ರಲ್ಲಿ.
ಮಲ್ಕೋಟೆ. ಅದು ಎಷ್ಟನೇ ಇಸ್ವಿ? 92. ದೊಡ್ಡ ಸಂಬಳವೇ ಅದು.
ಹಾಂ ಹಾಂ, ಅವಾಗ 3,000 ಒಳ್ಳೆ ಸಂಬಳನೇ.
ದೊಡ್ಡ ಸಂಬಳ. ಹ್ಮ್.
ಮತ್ತು ಸಾಯಂಕಾಲ 6 ಗಂಟೆ ಆದ ತಕ್ಷಣ ಬೇರೆ ಬೇರೆ ಕಂಪ್ನಿಗಳಿಗೆ ಹೋಗ್ತಾ ಇದ್ದೆ.
ಹಾಂ.
6 ಗಂಟೆ, ನನ್ನ ಬ್ಯಾಚುಲರ್, ಮದುವೆ ಆಗಿರಲಿಲ್ಲ.
ಅಯ್ಯೋ.
5:30 ಸುಮಾರಿಗೆ ಫೋನ್ಗಳು ಬರೋದು, ಇಲ್ಲಿ ಸ್ಟೋರಿ ಬೋರ್ಡ್ ಮಾಡೋಕ್ಕೆ ಇದಾರೆ ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್.
ಲಿಂಟಾಸ್, ST ಆ ಥರ ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ವರ್ಕ್ ಕೆಲಸ ಮಾಡಿದ್ದೀನಿ ಅವಾಗ.
ನಿಮ್ಮ ಆರ್ಟ್ cartoon ಇಲ್ಲಿ ಯಾರು ಬಳಸಿದಾರ?
ಹೌದು, ಎಲ್ಲ ನನಗೆ ಹಚ್ ಮ್ಯಾಕ್ಸ್ ಪೇಜರ್ ಇದೆಯಲ್ಲ, ಅದು ನನಗೆ ಕೊಟ್ಬಿಟ್ಟಿದ್ರು ಅದು ಕ್ಲೈಂಟ್.
ಯಾವುದರಲ್ಲಿ? ಹಾಂ ಹಾಂ
ದಿನಾಗಲೂ ಒಂದೊಂದು ಪ್ರೆಸ್ ಆ್ಯಡ್ ಮಾಡಬೇಕಾಗಿತ್ತು.
ಹಾಂ
ಅದರಲ್ಲಿ ಒಂದು cartoon ಹಚ್ ಮ್ಯಾಕ್ಸ್ ಪೇಜರಿಗೆ ಸಂಬಂಧಪಟ್ಟ.
ಹಾಂ. ಅದು ನಿಮ್ಮ ಸಂಗ್ರಹದಲ್ಲಿ ಇದೆ?
ಅದಿಲ್ಲ ಈಗ, ಎಲ್ಲ ಮಿಸ್ ಆಗೋಗ್ತಿದೆ.
ಹಾಂ. ಅದರಲ್ಲಿ 5 ವರ್ಷ ಕೆಲಸ ಮಾಡಿದಿರಿ.
ಹೌದು ಹೌದು
ಅಲ್ಲಿಂದ ನೀವು ಕಿರ್ಲೋಸ್ಕರ್ ಮೀಡಿಯಂ ಹಿಡಿದು ಅಲ್ಲಿ ನಿಮಗೆ ಹಲವಾರು ವ್ಯಂಗ್ಯಚಿತ್ರಗಾರರು ಸಿಕ್ಕಿದ್ರು.
ಹೌದು.
ಗುಜ್ಜಾರಪ್ಪ ಸೇರಿದ.
ಗುಜ್ಜಾರ್ ನಾನು ಒಂದೇ ದಿವಸ ಅಲ್ಲಿ ಸೇರಿದ್ದು.
ಅವರು ಸುಧದಿಂದ ಬಂದ್ರು ಅವರು.
ಹಾಂ, ಪ್ರಜಾವಾಣಿಲಿ ರಿಸೈನ್ ಮಾಡಿ ಅಲ್ಲಿಗೆ ಬಂದರು ಅವರು.
ಅವರು ಬಂದರು, ನೀವು ಸಹ ಅಲ್ಲಿ ಸೇರಿದ್ರಿ.
ಹೌದು, ರಘುಪತಿ, ಹೌದು.
ರಘುಪತಿಯವರು ಬಂದರು ಎಲ್ಲ. ಮತ್ತೆ ಮತ್ತೆ ಯಾರಿದ್ರು?
ಗುರುದತ್ ಸಂಕೇತ್ ಅಲ್ಲೇ ಇದ್ರು.
ಅವರು ಇದ್ರು. ಅವರು ಆರ್ಟ್ ಸ್ಟೂಡೆಂಟ್.
ತುಮಕೂರಲ್ಲಿ ಮಾಡಿದ್ರು ಅವರು. ಹೌದು.
ಆಮೇಲೆ ಶೆಟ್ಟಿಗಾರರಿದ್ರ?
ಯತೀಶ್ ಇಲ್ಲ ಅವರಿಲ್ಲ.
ಹಾಂ, ತೇಜ್ ಅವರಿಲ್ಲ.